ನಾನಿವತ್ತು ಮ್ಯಾನಿಫೆಸ್ಟೇಷನ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಸೊ ಮ್ಯಾನಿಫೆಸ್ಟೇಷನ್ ಲಾ ಆಫ್ ಅಟ್ರಾಕ್ಷನ್ನಲ್ಲಿ ಒಂದು ಅದ್ಭುತವಾದ ಒಂದು ಎನರ್ಜಿ ಇರುವಂತಹ ಒಂದು ಫ್ರೀಕ್ವೆನ್ಸಿ ಆಗಿರುತ್ತೆ ಫ್ರೆಂಡ್ಸ್. ಸೊ ನಾವು ಮ್ಯಾನಿಫೆಸ್ಟ್ ಮಾಡೋದು ನಿಜನಾ ಸುಳ್ಳ, ಕೆಲವ್ರಿಗೆ ಇದ್ರ ಬಗ್ಗೆ ಡೌಟ್ ಇರುತ್ತೆ. ಸೊ ಮ್ಯಾನಿಫೆಸ್ಟ್ ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ಟ್ರೂ, ಅದು ನಿಜನೇ ಅದು. ಸೊ ಏನು ಅಂದರೆ ಅದು ಒಂದು ನಮ್ಮ ಒಂದು ಪಾಸಿಟಿವ್ ಎನರ್ಜಿನ ಜಾಸ್ತಿ ಮಾಡುತ್ತೆ ಹೊರತು ಅದರಿಂದ ಯಾವ ಒಂದು ಸೈಡ್ ಎಫೆಕ್ಟ್ಸು ಆಗಲ್ಲ. ಸೊ ಮ್ಯಾನಿಫೆಸ್ಟ್ ಬಗ್ಗೆ ಯಾರಿಗಾರ ಆಸೆ ಇದ್ದರೆ ಫುಲ್ ಡೀಟೇಲಾಗಿ ತಿಳ್ಕೊಬೇಕು ಅಂದರೆ ನನ್ನ ವ್ಲಾಗ್ಸ್ನ ಹಾಗೆ ನೋಡ್ತಾ ನೋಡ್ಕೊಂಡು ಬನ್ನಿ. Because ಇದ್ರ ಮುಂಚೆನೂ ನಾನು ಜಾಸ್ತಿ ವೀಡಿಯೋಸ್ನ ಮಾಡಿದ್ದೀನಿ, ಸೊ ಅದನ್ನು ಹೋಗಿ ಚೆಕ್ ಮಾಡ್ಬೋದು. ಸೊ ಹಾಗೆ ಹೇಳ್ಕೊಂಬರ್ತೀನಿ ಮ್ಯಾನಿಫೆಸ್ಟೇಷನ್ ಬಗ್ಗೆ ಇವತ್ತಿನ ವಿಡಿಯೋ ಆಗಿರುತ್ತೆ, ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ಬನ್ನಿ ಹಾಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ತೇಜಸ್ವಿನಿ ಶ್ರೀನಿವಾಸ್. ಇವತ್ತಿನ ವ್ಲಾಗ್ನಲ್ಲಿ ನಾನು ಮ್ಯಾನಿಫೆಸ್ಟೇಷನಲ್ಲಿ ಲಾ ಆಫ್ ಅಟ್ರಾಕ್ಷನ್ನ ನಾವು ಅಂದರೆ ನಾವೇನಾರ ಒಂದು ಕೇಳ್ಕೊಂಡಿರ್ತೀವಲ್ಲ, ಅದು ತುಂಬ ಫಾಸ್ಟೆಸ್ಟಾಗಿ ಅಂದರೆ ಒಂದು ಹತ್ತು ಪಟ್ಟಷ್ಟು ಬೇಗ ನಮಗೆ ರಿಸಲ್ಟ್ ಸಿಗಬೇಕಂದ್ರೆ ನಾವು ಎರಡು ಇದ್ರ ಬಗ್ಗೆ ಫೋಕಸ್ ಮಾಡಬೇಕು. ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ ಡೀಟೇಲ್ ಆಗಿ. ಸೊ ನಾನು ವಿಡಿಯೋನ ಫುಲ್ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಮಧ್ಯದಲ್ಲಿ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಿದ್ರೆ ನಿಮ್ಗೇನು ಅರ್ಥ ಆಗಲ್ಲ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಕಮೆಂಟ್ ಮಾಡಿ ನೋಡಿ ಫ್ರೆಂಡ್ಸ್. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಫಾಸ್ಟೆಸ್ಟ್ ಮ್ಯಾನಿಫೆಸ್ಟೇಷನ್ ಮಾಡಬೇಕಾದ್ರೆ ಸೊ ಎರಡು ಇಂಪಾರ್ಟೆಂಟ್ ಸ್ಟೆಪ್ಸ್ ಬರುತ್ತೆ. ಅದ್ರ ಬಗ್ಗೆ ನಾನು ಇವತ್ತಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳ್ತಾ ಇರೋದು. ಸೊ ಫಸ್ಟ್ನೇದು ಏನು ಅಂದರೆ ವರ್ಡ್ಸ್. ಸೊ ವರ್ಡ್ಸ್ ಅಂದರೆ ನಾವು ಆಡುವಂತಹ ಮಾತು, ವಾಕ್ಯಗಳು, ಓಕೆನಾ? ಸೊ ಅದು ನೀವು ಹೆಂಗೆ ಮಾಡ್ಬೋದು ಅಂದರೆ ವಾಟರ್ ಮ್ಯಾನಿಫೆಸ್ಟೇಷನ್ ಮೂಲಕನೂ ಮಾಡ್ಬೋದು, ಇಲ್ಲ ಹಾಗೇನೂ ನೀವು ಮಿರರ್ ಮುಂದೆ, ನಾನು ಹೇಳಿದ್ನಲ್ಲ ಮಿರರ್ ಮ್ಯಾನಿಫೆಸ್ಟೇಷನ್ ಅಂತ. ಸೊ ಮಿರರ್ ಮುಂದೆ ನಿಂತ್ಕೊಂಡು ನೀವು ಮಾತಾಡಬೇಕು. ವರ್ಡ್ಸ್ ಅಂದರೆ ಮಾತಾಡೋದು ಅಂತ ಅರ್ಥ, ಓಕೆನಾ? ಸೊ ನೀವು ಆ ಒಟ್ನಲ್ಲಿ ಮಾತಾಡ್ತಾ ಇರಬೇಕು, ಅಂದರೆ ಏನು ಬೇಕು ಅನ್ನೋದನ್ನು ನೀವು ಹೇಳ್ಕೊತಾನೆ ಇರಬೇಕು, ಓಕೆನಾ? ಸೊ ಆ ಥರ ಮಾಡೋದಕ್ಕೆ ಫಸ್ಟ್ನೇ ಸ್ಟೆಪ್ಪಲ್ಲಿ ಆ ಥರ ಬರುತ್ತೆ ವರ್ಡ್ಸ್, ಓಕೆನಾ? ಸೊ ಸೆಕೆಂಡ್ನೇದೇನು ಅಂದರೆ ರೈಟಿಂಗ್, ಅಂದರೆ ಬರಿಬೇಕು. ಫಸ್ಟ್ನೇದೇನೋ ಜಸ್ಟ್ ನಾವು ಹೇಳ್ಕೋಬೇಕು. Because ನಾನು ಹೇಳಿದ್ನಲ್ಲ ಫ್ರೆಂಡ್ಸ್, ನಮ್ಮ ಒಂದು ವೈ ವೈಬ್ರೇಷನ್ ಕ್ರಿಯೇಟ್ ಆದಾಗ ನಾವು ಆಡುವಂತಹ ಪ್ರತಿಯೊಂದು ವಾಕ್ಯಗಳಲ್ಲೂ ವೈಬ್ರೇಷನ್ ಕ್ರಿಯೇಟ್ ಆಗ್ತಾ ಇರುತ್ತೆ. ಸೊ ಆ ಥರ ವೈಬ್ರೇಷನ್ ಕ್ರಿಯೇಟ್ ಆದಾಗ ನಮ್ಮ ಒಂದು ಅಲೈನ್ಮೆಂಟ್ ಆದಾಗ, ಅಂದರೆ ನಮ್ಮ ಒಂದು ಫ್ರೀಕ್ವೆನ್ಸಿ ಯೂನಿವರ್ಸ್ದು ಫ್ರೀಕ್ವೆನ್ಸಿ ಮ್ಯಾಚ್ ಆದಾಗ, ಅಲೈನ್ಮೆಂಟ್ ಆದಾಗಲೇ ಅದು ನಮ್ಗೆ ಏನು ಬೇಕೋ ಅದು ಟಾರ್ಗೆಟ್ ಮಾಡಿರ್ತೀವಲ್ಲ ಅದು ಸಿಗೋಕ್ಕೆ ಸಾಧ್ಯ. ಅಂದರೆ ಗೋಲು. ಇವಾಗ ಏನಾರ ನೀವು ಮ್ಯಾನಿಫೆಸ್ಟೇಷನ್ ಮಾಡ್ತಾ ಇದ್ರೆ, ಫಾರ್ ಎಕ್ಸಾಂಪಲ್ ಏನಾರ ಗೋಲ್ಡ್ ತೊಗೋಬೇಕು ಅಂತಿರ್ತೀರಾ, ಇಷ್ಟು ಅಮೌಂಟ್ ದುಡ್ಡು ಬೇಕು ಅಂತ ಕೇಳ್ಕೊಂಡಿರ್ತೀರಾ, ಮತ್ತು ಮನೆ ತೊಗೋಬೇಕು ಅಂತಿರ್ತೀರಾ, ಸೈಟ್ ಮಾಡಬೇಕು ಅಂತಿರ್ತೀರಾ, ಎಜುಕೇಷನ್ ಬಗ್ಗೆ ಆಗಿರ್ಬೋದು, ಈವನ್ ಹೆಲ್ತ್ಗೂ ತುಂಬ ಜನ ಇವಾಗ ಹೆಲ್ತ್ಗೂ ಮಾಡ್ತಾರೆ. ಹೆಲ್ತ್ ರಿಲೇಟೆಡ್ ಹೇಳಬೇಕು ಅಂದರೆ ನಾನು ಇದ್ರ ಮಧ್ಯೆ ಇನ್ನೊಂದು ಸೇರಿಸ್ತೀನಿ ನಿಮಗೆ. ಸೊ ಇದು ವಾಸ್ತು ಟಿಪ್ಸಲ್ಲಿ ಬರುತ್ತೆ, ಅದನ್ನು ಇದ್ರಲ್ಲಿ ಸೇರಿಸ್ತೀನಿ. ಏನು ಅಂದರೆ ಫ್ರೆಂಡ್ಸ್, ಹೆಲ್ತ್ದು ಏನಾರ ಇಶ್ಯೂ ಇದ್ದರೆ ನೀವು ಏನು ಮಾಡಿ ಅಂದರೆ ಓಂ ವಾಸುದೇವಾಯ ನಮಃ ಅಂತ ಒಂದು ಮಂತ್ರ ಬರುತ್ತೆ, ಓಕೆನಾ?
ಓಂ ನಮೋ ವಾಸುದೇವಾಯ ನಮಃ ಅಂತ, ಅದೊಂದು ನೀವು ಒಂದು ನೂರ ಎಂಟು ಸಲ ಹೇಳ್ಕೊಂಡು ಬನ್ನಿ. ಮತ್ತು ಇನ್ನೊಂದು ಜಸ್ಟ್ ಓಂ ನಮೋ ವಾಸುದೇವಾಯ ನಮಃ ಅಂತಲೂ ಹೇಳ್ಬೋದು, ಇನ್ನೊಂದು ಓಂ ನಮೋ ಭಗವತಿ ವಾಸುದೇವಾಯ ನಮಃ, ಎರಡನ್ನೂ ಹೇಳ್ಕೊಬೋದು. ಈಸಿ ಯಾವುದೋ ಅದು ಹೇಳ್ಕೊಳ್ಳಿ. ಓಂ ವಾಸುದೇವಾಯ ನಮಃನೂ ಹೇಳ್ಬೋದು, ಇಲ್ಲ ಓಂ ನಮೋ ಭಗವತಿ ವಾಸುದೇವಾಯ ನಮಃ. ಇದೆಲ್ಲ ಏನು ಗೊತ್ತಾ, ನಿಮಗೆ ಹೆಲ್ತ್ಗೆ ಸಂಬಂಧಪಟ್ಟಿರಂಗೆ. ಸೊ ನೀವು ಅದನ್ನು ವಾಟರ್ ಮ್ಯಾನಿಫೆಸ್ಟೇಷನಲ್ಲೂ ಮಾಡ್ಬೋದು. ನಾನು ಇದು ಹೇಳ್ಕೊಟ್ಟಿಲ್ಲ ನಿಮಗೆ, ಯಾಕೆಂದರೆ ನಾನು ಇಷ್ಟು ದಿನ ಮ್ಯಾನಿಫೆಸ್ಟೇಷನಲ್ಲಿ ವಾಟರ್ ಮ್ಯಾನಿಫೆಸ್ಟೇಷನ್ ಮಾಡಿ ನಾವು ಗೋಲ್ಡ್ ತೊಗೋಬೋದು, ದುಡ್ಡುದು ಇಷ್ಟು ಅಮೌಂಟ್ ಅಂತ ಬರ್ಕೋಬೋದು, ಎಜುಕೇಷನ್ದೆಲ್ಲ ಹೇಳಿದೆ ಅಲ್ವಾ. ಸೊ ಹೆಲ್ತ್ಗೆ ಏನು ಅಂದರೆ ಈ ಥರ ಒಂದು ಟೆಕ್ನಿಕ್ ಮಾಡಿ. ವಾಟರ್ ಮ್ಯಾನಿಫೆಸ್ಟೇಷನಲ್ಲೇ ಒಂದು ಚೀಟಿನಲ್ಲಿ ಬರೀರಿ, ಬರೆದ್ಬಿಟ್ಟು ನಾನು ನಾನು ಹೆಲ್ದಿಯಾಗಿದ್ದೀನಿ ಅಂತ ಒಂದು ಚೀಟಿನಲ್ಲಿ ಬರೀರಿ, ಓಕೆನಾ. ಏನಾರ ನಿಮ್ಮದು ಹೆಲ್ತ್ ಇಶ್ಯೂಸ್ ಏನಾರ ಇದ್ದರೆ, ಪ್ರಾಬ್ಲಮ್ ಇದ್ದರೆ, ಸೊ ನಂದು ಸರಿ ಹೋಗಿದೆ ಅಂತ ಬರೀಬೇಕು. ಯಾವ್ದಾರ ಒಂದು ಡಿಸೀಸ್ ಏನಾರ ಇರ್ಬೋದು, ಸೊ ನಾನು ಆರೋಗ್ಯವಾಗಿದ್ದೇನೆ ಅಂತ ಜಸ್ಟ್ ಅದೊಂದು ಹಾಕಿ, ಆ ಒಂದು ಟೈಟಲ್ ಹಾಕ್ಬಿಟ್ಟು ಅದರಲ್ಲಿ ಅಂಟಿಸ್ಬಿಟ್ರೆ ನೀರಿಂದಿದ್ರಲ್ಲಿ, ವಾಟರ್ ಮ್ಯಾನಿಫೆಸ್ಟೇಷನ್ ನಾನು ಹೇಳ್ತಾ ಇರೋದು. ಸೊ ಅವಾಗ ಏನು ಅಂದರೆ ಫುಲ್ ನೀವು ಆರಾಮಾಗ್ತೀರಾ. ಅಂದರೆ ನೂರ ಎಂಟು ಸಲ ಹೇಳಿ ನೀವು ಅದನ್ನು ಕನ್ಸ್ಯೂಮ್ ಮಾಡೋದ್ರಿಂದ, ಇಂಟೇಕ್ ಮಾಡೋದ್ರಿಂದ ವಾಟರ್ನ ಏನಾಗುತ್ತೆ ಅಂದರೆ, ಸೊ ಅದು ನಿಮಗೆ ನೀರಿನಲ್ಲಿ ಪ್ರತಿ ಅಣು ಅಣುವಿನಲ್ಲೂ ಹೋಗಿ ಸೇರಿಕೊಂಡು ಅದು, ಸೊ ಅದು ನಾನು ಹೇಳಿದ್ನಲ್ಲ, ನಮ್ಮ ಒಂದು ಸಬ್ ಮೈಂಡಿಗೆ ಹೋಗಿ ಕನೆಕ್ಟ್ ಆಗುತ್ತೆ. ಸೊ ಆವಾಗ ನಿಮಗೆ ಹೆಲ್ತು ಚೆನ್ನಾಗಿ ಆಗ್ತಾ ಬರುತ್ತೆ. ಸೊ ಇದೊಂದು ಮಾಡಿ. ಆಮೇಲೆ ಮ್ಯಾ ವಾ ಇದು ಮಿರರ್ ಟೆಕ್ನಿಕಲ್ಲೂ ಮಾಡ್ಬೋದು ಹೆಲ್ತ್ ಇಶ್ಯೂ ಬಗ್ಗೆ. ಮಿರರ್ನ ಕನ್ನಡಿ ಮುಂದೆ ನಿಂತ್ಕೊಂಡು ಫೇಸ್ ಮಾಡೋದು ಅದಕ್ಕಿಂತ ದೊಡ್ಡ ಕಷ್ಟ ಇನ್ಯಾವುದೂ ಇಲ್ಲ, ನಾನೇ ಹೇಳ್ತಾ ಇದ್ದೀನಿ. Because ಏನು ಗೊತ್ತಾ, ಯಾವಾಗಲೂ ಕನ್ನಡಿ ಮುಂದೆ ನಾವು ನಿಂತ್ಕೊಂಡು ಅದ್ರ ಹತ್ರ ಮಾತಾಡೋದು, ಕಣ್ಣಿಗೆ ಕಣ್ಣಿಟ್ಟು ನೋಡಿ ಮಾತಾಡೋದಿದೆಯಲ್ಲ, ಅದು ತುಂಬಾ ಕಷ್ಟ. ಈ ಏನೋ ಒಂದು ನಾವು ಮುಖಕ್ಕೆ ಕ್ರೀಮ್ ಹಾಕ್ಕೊಂಡು ಪೌಡ್ರ್ ಹಾಕ್ಕೊಂಡು ನೋಡೋದು ಬೇರೆ ಥರ, ಬಟ್ ಡೈರೆಕ್ಟಾಗಿ ನಾವು ಕನ್ನಡಿನ ಮಿರರ್ನ ಫೇಸ್ ಮಾಡಿ ನಾವು ಹೇಳ್ಕೊತೀವಿ ನೋಡಿ, ಅದು ತುಂಬಾ ಕಷ್ಟ ಇದೆ. ಟ್ರೈ ಮಾಡಿ ನೋಡಿ ಬೇಕಾದ್ರೆ ನಿಮಗೆ ಅದು ಅಷ್ಟು ಸುಲಭ ಅಲ್ಲ, ಅದು ಪ್ರಾಕ್ಟೀಸ್ ಇದ್ರೇ ಅದಾಗೋದು. ಸೊ ಆ ಥರ ನೀವು ಕನ್ನಡಿನ ನೋಡಿಕೊಂಡು I am healthy, ನಾನು ಆರೋಗ್ಯವಾಗಿದ್ದೀನಿ ಅಂತ ಹೇಳ್ಕೊಳ್ಳಿ. ಸೊ ಹಂಗೆ ಹೇಳ್ಕೊಳ್ತಾ ಬನ್ನಿ, ಓಕೆನಾ. ಒಂದು ನೂರ ಎಂಟು ಸಲ ಹೇಳ್ಕೊಳ್ಳಿ, ಬೆಳಗ್ಗೆ ಮತ್ತು ರಾತ್ರಿ ಈ ಥರ ಮಾಡಿ ಟೆಕ್ನಿಕ್ಕು. ಸೊ ಆವಾಗ ಹೆಲ್ತ್ ಇಶ್ಯೂಸ್ ಬರಲ್ಲ, ಅಂದರೆ ಏನೇ ಒಂದು ಇದ್ರೂ ಅದು ಸಾಲ್ವ್ ಆಗುತ್ತೆ. ಆಮೇಲೆ ಇನ್ನೊಂದು ಹೇಳ್ತೀನಿ, ಮ್ಯಾನಿಫೆಸ್ಟೇಷನ್ ಮಾಡಬೇಕಾದ್ರೆ ತುಂಬ ಜನ ಏನು ಮಾಡ್ತೀವಿ ಅಂದರೆ, ನಮ್ಮ ಒಂದು ಸೀಕ್ರೆಟ್ನ ಡಿಸ್ಕ್ಲೋಸ್ ಮಾಡಿ, ಅಂದರೆ ಫ್ರೆಂಡ್ಸ್ ಹತ್ರ, ರಿಲೇಟಿವ್ಸ್ ಹತ್ರ ನೀವೇನಾರ ಮಾಡ್ತಾಯಿದ್ರೆ ಅದನ್ನು ನೀವು ಹೇಳ್ಕೊಳ್ಳಿ. ಅವಾಗ ಏನಾಗುತ್ತೆ ಗೊತ್ತಾ, ಅಟ್ಲೀಸ್ಟ್ ನಿಮ್ಗೆ ಹೆಂಗೆ ಹೆಂಗೆ ಅನಿಸುತ್ತೆ ಅಂದರೆ, ಓ ನಾನು ಹೇಳ್ಬಿಟ್ಟಿದ್ದೀನಿ ಅದನ್ನು ಮಾಡಲೇಬೇಕು ಅಂದ್ಬಿಟ್ಟು ಡೈಲಿ ಅದ್ರ ಬಗ್ಗೆ ಫೋಕಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಫಾರ್ ಎಕ್ಸಾಂಪಲ್, ನೀವು ನಿಮ್ಮ ಫ್ರೆಂಡ್ಸಿಗೆ ಹೇಳಿರ್ತೀರಾ, ನಾನು ಈ ಥರ ಮನೆ ತಗೋಬೇಕು ಮನೆ ತಗೋಬೇಕು ಅಂದ್ಕೊಂಡಿದ್ದೀನಿ ಅಂತ, ತಗೊಳ್ತಾ ಇದ್ದೀನಿ ಅಂತ, ಆ ಥರ ಅಂದ್ಕೊಳ್ಳಿ, ಓಕೆನಾ. ಸೊ ಅವಾಗೇನು ಅಂದರೆ ಅವರು ಕೇಳ್ತಾನೆ ಇರ್ತಾರಲ್ವ ನಿಮಗೆ, ತಗೊಂಡ ತಗೊಂಡ ಅಂದಾಗ, ಸೊ ನಿಮ್ಗೆ ಅದು ಟಾರ್ಗೆಟ್ ಮಾಡ್ತೀರಾ, ತಗೊಳ್ಳೋವರೆಗೂ ನೀವು ಬಿಡಲ್ಲ ಅದನ್ನು. ಸೊ ಇದೊಂದು ಪ್ಲ್ಯಾನ್ ಮಾಡಿ. ಇನ್ನು ಒಂದು ಕೆಲವು ತುಂಬ ಜನ ನನಗೆ ಕೇಳ್ತಾ ಇರ್ತಾರೆ ಸ್ಟ್ರೆಸ್ ರಿಲೀಫ್ದು ಇದ್ರ ಬಗ್ಗೆ. ಸೊ ಅವಾಗ ಏನು ಮಾಡ್ಬೋದು ನೀವು ಅಂದರೆ ಫ್ರೆಂಡ್ಸ್, ಕೆಲವು ವಿಷಯಗಳನ್ನ ಫ್ಯಾಮಿಲಿ ಹತ್ರ ಶೇರ್ ಮಾಡ್ಕೊಳಕ್ಕಾಗಲ್ಲ, ಫ್ರೆಂಡ್ಸ್ ಹತ್ರನೂ ಮಾಡ್ಕೊಳಕ್ಕಾಗಲ್ಲ, ಈವನ್ ಹಸ್ಬೆಂಡ್ ಆಗಿರ್ಬೋದು, ವೈಫ್ ಹತ್ರ ಆಗಿರ್ಬೋದು, ಶೇರ್ ಮಾಡ್ಕೊಳ್ಳೋಕ್ಕಾಗದೇ ಇರುವಂತಹ ಕೆಲವು ವಿಷಯಗಳಿರುತ್ತಲ್ಲ. ಸೊ ನೀವೇನು ಮಾಡಿ ಅಂದರೆ ಬೆಸ್ಟ್ ರೆಮಿಡಿ ಹೇಳ್ತೀನಿ, ಒಂದು ಮರದ ಹತ್ರ ಹೋಗಿ, ಟ್ರೀ, ಓಕೆನಾ? ಸೊ ಟ್ರೀ ಹತ್ರ ಹೋಗ್ಬಿಟ್ಟು ನಿಮ್ಮ ಒಂದು ಏನೇ ಒಂದು ಇಶ್ಯೂಸು ಪ್ರಾಬ್ಲಮ್ ಇದೆ ಎಲ್ಲ ಮರಕ್ಕೆ ಹೇಳ್ಕೊಳ್ಳಿ. ಅವಾಗೇನು ಗೊತ್ತಾ, ಅದು ಜಡ್ಜ್ಮೆಂಟಲ್ ಆಗಿರಲ್ಲ. ಅದು ಯಾರೇ ಒಬ್ಬರು ನಿಮ್ಮ ಫ್ರೆಂಡ್ಸ್ ಹತ್ರ ನೀವು ಮಾತಾಡ್ತೀರಾ ಅಂದ್ಕೊಳ್ಳಿ, ನಿಮ್ಮ ಒಂದು ಏನೋ ಒಂದು ಇಶ್ಯೂನ ಡಿಸ್ಕಸ್ ಮಾಡ್ತೀರಾ. ಸೊ ಅವಾಗ ಇಮ್ಮಿಡಿಯೇಟಾಗಿ ಅವರಿಂದ ರಿಪ್ಲೈ ಬರುತ್ತೆ, ಅಂದರೆ ಆ ಥರ ಮಾಡಬಾರ್ದಿತ್ತು ನೀನು, ಈ ಥರ ಮಾಡಬಾರ್ದಿತ್ತು ಅಂತ. ಸೊ ನಾನ್ ಜಡ್ಜೆಬಲ್ ಇದು ಯಾವುದು ಅಂದರೆ ಮರ, ಟ್ರೀ ಆಗಿರುತ್ತೆ. ಸೊ ನೀವೇನೇ ಹೇಳ್ತೀರೋ ಅದನ್ನು ಕೇಳಿಸ್ಕೊಳುತ್ತಷ್ಟೇ, ಓಕೆನಾ? ಸೊ ನಿಮ್ಮ ಒಂದು ಮನಸ್ಸಿನ ಭಾರ ಅವಾಗ ಹಗುರವಾಗುತ್ತೆ. ಸೊ ಅದು ಸ್ಟ್ರೆಸ್ ರಿಲೀಫ್ಗೆ ನಾನು ಹೇಳೋದು. ಈ ಥರ ಒಂದು ಮೆಥಡ್ ಮಾಡಿ ಫ್ರೆಂಡ್ಸ್. ಇದು ತುಂಬ ಜನ ಈ ಥರ ಟೆಕ್ನಿಕ್ನ ಫಾಲೋ ಮಾಡ್ತಾ ಇದ್ದಾರೆ ಮ್ಯಾನಿಫೆಸ್ಟೇಷನ್ ಇದರಲ್ಲಿ, ಅದಕ್ಕೆ ನಿಮಗೂ ಶೇರ್ ಮಾಡೋಣ ಅನಿಸ್ತು, ಅದಕ್ಕೆ ಮಾಡ್ತಾ ಇರೋದು. ಸೊ ನೀವು ಈ ಥರ ಒಂದು ಮಾಡೋದ್ರಿಂದ ನಿಮ್ಮ ಒಂದು ಸ್ಟ್ರೆಸ್ ಲೆವೆಲ್ನ ಕಡಿಮೆ ಮಾಡ್ಕೋಬೋದು, ಓಕೆನಾ? ಯಾವ್ದು ಬೇಕಾರಾಗಿರ್ಬೋದು ಮರ, ಓಕೆನಾ? ನಿಮ್ಮ ಅಕ್ಕಪಕ್ಕ ಮರ ಅಥವಾ ನಿಮ್ಮ ಮನೆಯಲ್ಲಿ ಪಾಟಲ್ಲಿ ಬೆಳೆಸಿರುವಂತಹ ಗಿಡಗಳ ಹತ್ರನೂ ಹೇಳ್ಕೊಬೋದು ನೀವು, ಓಕೆನಾ? ಸೊ ಆ ಥರ ಮಾಡಿ. ಮತ್ತು ಇನ್ನೊಂದು ಫ್ರೆಂಡ್ಸ್, ಇವಾಗಿನ ಕಾಲದಲ್ಲಿ ಎಲ್ಲರೂ ಸ್ಪಿರಿಚುಯಾಲಿಟಿ ಬಗ್ಗೆ ತುಂಬ ಫೋಕಸ್ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಇದು ಏನು ಗೊತ್ತಾ, ಸ್ಪಿರಿಚುಯಾಲಿಟಿ ಅಂದರೆ ಒಂದು ಸನ್ಯಾಸತ್ವ ಅಂತ ಆ ಥರ ಬರಲ್ಲ ಇದರಲ್ಲಿ. ಸೊ ಇದೇನು ಅಂದರೆ ಎಲ್ಲರೂ, ನಾನು ಪ್ರತಿಯೊಬ್ಬರು ಅವರವರ ಧರ್ಮದವ್ರದ್ದೇ ಹೇಳ್ತಾ ಇರೋದು, ಅವರವರ ಧರ್ಮನ ಅವರವರು ಫಾಲೋ ಮಾಡ್ಕೊಂಬರ್ತಾರಲ್ವಾ. ಸೊ ನಾವು ನಮ್ಮ ಒಂದು ಸಂಪ್ರದಾಯನ ಉಳಿಸ್ಕೊಂಡು ಬರಬೇಕು, ಓಕೆನಾ ಫ್ರೆಂಡ್ಸ್? ನಾವು ಯಾವಾಗ ಸ್ಪಿರಿಚುವಲಿ ನಾವು ಫಿಟ್ ಆಗಿರ್ತೀವೋ ಅವಾಗ ಮ್ಯಾನಿಫೆಸ್ಟೇಷನ್ ಮಾಡುವಾಗ ಈಸಿಯಾಗಿ ಅದು ಕನೆಕ್ಟ್ ಆಗುತ್ತೆ. ಸೊ ನಾನು ನಿಮ್ಮ ಮುಂಚೆನೇ ಹೇಳಿರಂಗೆ ಕರ್ಮದಲ್ಲಿ ಮೂರು ಸ್ಟೇಜಸ್ ಬರುತ್ತೆ, ಓಕೆನಾ? ಸೊ ಒಂದು ಸಂಚಿತ ಕರ್ಮ, ಪ್ರಾರಬ್ಧ ಕರ್ಮ, ಮತ್ತು ಮುಂದೆ ಆಗಮನ ಕರ್ಮ ಅಂತ ಹೇಳ್ತಾರೆ, ಓಕೆನಾ? ಸೊ ಅದು ಏನು ಅಂದರೆ ವರ್ತಮಾನ ಕರ್ಮ ಮತ್ತು ಹಿಂದಿಂದು ಕರ್ಮ ಇದ್ದಲ್ಲಿ ನಾವು ಏನು ಮಾಡಿರ್ತೀವೋ, ಹಿಂದಿನ ಜನ್ಮದಲ್ಲಿ ಏನು ಮಾಡಿರ್ತೀವೋ ಅದನ್ನೇ ನಾವು ಈ ಜನ್ಮದಲ್ಲಿ ನೋಡ್ತಾ ಇರ್ತೀವಿ. ಸೊ ಈ ಜನ್ಮದ್ದು ಮತ್ತು ಮುಂದೆ ಬರೋದನ್ನ ನಾವು ಸರಿಯಾಗಿ ಮಾಡ್ಕೊಂಬಿಟ್ರೆ ಆವಾಗ ನಮಗೆ ಅಷ್ಟೊಂದು ಬರ್ಡನ್ ಆಗಲ್ಲ, ಓಕೆನಾ? ಸೊ ಅದೆಲ್ಲ ಇದ್ರಲ್ಲಿ ಬರುತ್ತೆ ಮ್ಯಾನಿಫೆಸ್ಟೇಷನ್ ಇದರಲ್ಲಿ. ಸೊ ನೋಡಿ, ಸಂಚಿತ ಕರ್ಮದು ನಮಗೆ ಗೊತ್ತಿರಲ್ಲ, because ಜನ್ಮ ಜನ್ಮಾಂತರದ ಸಂಚಿತ ಕರ್ಮ ಆಗಿರುತ್ತೆ, ಅಂದರೆ ಹಿಂದಿನ ಜನ್ಮ ಅದು ನಮಗೆ ಗೊತ್ತಿರಲ್ಲ, ಅದನ್ನು ನಾವು ಸರಿ ಮಾಡ್ಕೊಳಕ್ಕಾಗಲ್ಲ. Because ಅದರಲ್ಲಿ ಏನು ಮಾಡಿರ್ತೀವೋ ಅದು ಈ ಜನ್ಮದಲ್ಲಿ ಅನುಭವಿಸ್ತಾ ಇರ್ತೀವಿ. ಅದೇನು ಅಂದರೆ ಇವಾಗ ಬಂದಿರೋ ಇದು ಯಾವುದು ಅಟ್ ಪ್ರೆಸೆಂಟ್ ಯಾವುದಿರುತ್ತೆ, ಆಗಮನ ಕರ್ಮ ಅಲ್ವಾ? ಸೊ ಇವಾಗ ನಾವೇನು ಇದು ಮಾಡ್ತಿರ್ತೀವೋ ಸಂಚಿತ ಕರ್ಮ ಅಂತಾರೆ ನೋಡಿ. ಸಂಚಿತ ಕರ್ಮ ಮತ್ತು ಪ್ರಾರಬ್ಧ ಕರ್ಮ ಅಂದರೆ ಮುಂದೆ ಹಿಂದಿನದಲ್ಲಿ ಮಾಡಿರೋದು, ಹಿಂದಿನ ಜನ್ಮದಲ್ಲಿ. ಸೊ ಸಂಚಿತ ಕರ್ಮ ಅಂದರೆ ಇವಾಗ ನಡೀತಾ ಇರೋದು, ಕ್ರಿಯಮಾನ ಕರ್ಮ ಅಂದರೆ ನೆಕ್ಸ್ಟ್ ಇನ್ನು ಬರೋದು, ಮುನ್ ಇದ್ರ ನಂತರ ಬರೋದನ್ನ ಹೇಳುತ್ತೆ ಅದು. ಸೊ ಈ ಮೂರು ಕರ್ಮಗಳ ಸ್ಟೇಜಸ್ ಬರುತ್ತೆ.
ಸೊ ಈ manifestation ಮಾಡಬೇಕಾದ್ರೆ ಟ್ವೆಂಟಿ ಫೋರ್ ಅವರ್ಸು ನಾವು ಅದ್ರ ಬಗ್ಗೆನೇ ಫೋಕಸ್ ಮಾಡಬೇಕು ಅಂತ ಏನು ರೂಲ್ಸ್ ಇಲ್ಲ. ಒಂದು ಎಂಟು ಗಂಟೆ ಅದ್ರ ಬಗ್ಗೆ ನಾವು ಅಟ್ಲೀಸ್ಟ್ ನಾವು ಡೈಲಿ ನಾವು ಏನು ಕೆಲಸ ಮಾಡ್ತಾ ಇರ್ತೀವೋ, ಅಂದರೆ ಫಾರ್ ಎಕ್ಸಾಂಪಲ್ ನಾವು ಬೆಳಗ್ಗೆ ಎದ್ದು ನಾವು ಏನೇನು ಮಾಡ್ತೀವಿ ಡೈಲಿ ರೊಟೀನ್ ಅಂತೀವಲ್ಲ, ಸೊ ಎಲ್ಲ ಮಾಡ್ತಾ ಇರ್ತೀವಿ. ಪ್ಲಸ್ ನಾವು ಅಡುಗೆನೂ ಮಾಡಿಕೊಂಡು ಮನೆ ಕೆಲಸನೂ ಮಾಡಿಕೊಂಡು ಈವನ್ ನಾವು ಹೊರಗಡೆನೂ ಹೋಗಿ, ಕೆಲವರೆಲ್ಲ ಹೊರಗಡೆ ಹೋಗಿ ಜಾಬ್ ಎಲ್ಲ ಮಾಡೋರು ಇರ್ತಾರಲ್ಲ, ಸೊ ಅದು ಮಾಡಿಕೊಂಡು ಇನ್ ಬಿಟ್ವೀನ್ ಟೈಮ್ ಸಿಗುತ್ತೆ ನೋಡಿ. ಸೊ ಅಂಥ ಟೈಮಲ್ಲಿ ನೀವು manifestation ಬಗ್ಗೆ ಒಂದು ಸ್ವಲ್ಪ ಅದ್ರ ಕಡೆ ಗಮನ ಕೊಡಿ, ಓಕೆನಾ? ಸೊ ನೀವೇನಾರ ಒಂದು ಕೇಳ್ಕೊಂಡಿರ್ತೀರ ಅಲ್ವಾ, ಸೊ ಅದ್ರ ಬಗ್ಗೆ ಯೋಚನೆ ಮಾಡಿ ಅಷ್ಟೇ, ಥಾಟ್ ಇದ್ರ ಮೂಲಕ ಮಾಡ್ತಾಯಿರಿ. ಅಥವಾ ನಿಮ್ಮ ಹತ್ರ ಏನಾರ ಒಂದು ಗಾಜಿಂದು ಬಾಟಲ್ ಇತ್ತಾ, ಸೊ ಅದನ್ನ ನೀರು ಕುಡಿಬೇಕಾದ್ರೆ ಅದನ್ನು ಥಾಟ್ ಆ ಥರ ಯೋಚಿಸ್ಬಿಟ್ಟು ಆ ಥರ ನೀರು ಕುಡೀರಿ, ಎಲ್ಲಿ ಬೇಕಾದ್ರೆ ಆಗಿರ್ಬೋದು. ಸೊ ಅದನ್ನು ಮಾಡಿ. ಸೊ ಏನು ಗೊತ್ತಾ, ಒಂದು ಬೆಣ್ಣೆ ತೆಗಿಬೇಕು ಅಂದರೆ ಅಂದರೆ ಮಜ್ಜಿಗೆ ಹಿಂಗೆ ಕಡ್ದಾಗ ಮಾತ್ರ ಒಂದು ಬೆಣ್ಣೆ ಸಿಗೋದಕ್ಕೆ ಸಾಧ್ಯ. ಸೊ ನಿಮ್ಮ ಒಂದು ಪ್ರತಿಫಲ ಬೆಣ್ಣೆ ಅಂದ್ಕೊಳ್ಳಿ. ಸೊ ನಾವು ಮಜ್ಜಿಗೆ ಕಡಿತಾ ಇರೋದು ಅದು ಪ್ರೊಸೆಸಿಂಗಲ್ಲಿರುತ್ತೆ. ಏನೇ ಒಂದು manifestation ಮಾಡ್ತಾ ಇರ್ತೀವೋ ಸೊ ಅದು ಪ್ರೊಸೆಸಿಂಗಲ್ಲಿರುತ್ತೆ, ಅಂದರೆ ನಡೀತಾ ಇರುತ್ತೆ. ಒಂದು ಥಾಟ್ ಹಾಕ್ಬಿಟ್ಟು ಬಿಟ್ಟಿರ್ತೀವಿ ಯೂನಿವರ್ಸ್ಗೆ. ಸೊ ನನಗೆ ಈ ಥರ ಒಂದು ವಿಶ್ ಇದೆ, ನಂದು ವಿಶ್ ಈ ಥರ ಇದೆ ಅಂದ್ಬಿಟ್ಟು ಒಂದು ಹಾಕ್ಬಿಟ್ಟು ಬಿಟ್ಟಿರ್ತೀವಿ, ಓಕೆನಾ? ಸೊ manifest ಮಾಡಿ ಬಿಟ್ಟಿರ್ತೀವಿ. ಸೊ ಅದು ಪ್ರೊಸೆಸಿಂಗಲ್ಲಿರುತ್ತೆ, ಅಂದರೆ ಅದು ಆಗ್ತಾ ಇರುತ್ತೆ. ಹೆಂಗೆ ಆಗ್ತಾ ಇರುತ್ತೆ, ಮಜ್ಜಿಗೆ ಥರ ಅಂದ್ಕೊಳ್ಳಿ. ಮಜ್ಜಿಗೆನ ನಾವು ಹೆಂಗೆ ಕಡಿತೀವೋ ಅದು ಬೆಣ್ಣೆ ಬರುತ್ತೆ. ಬಟ್ ಬೆಣ್ಣೆ ತಕ್ಷಣ ಬರುತ್ತಾ? ಬರಲ್ಲ ಅಲ್ವಾ? ಸೊ ಅದಕ್ಕೆ ಒಂದು ಸ್ವಲ್ಪ ಟೈಮ್ ತಗೊಳುತ್ತೆ. ಸೊ ಅದಕ್ಕೋಸ್ಕರ ಹೇಳೋದು ಯಾವಾಗ್ಲೂ ನಾವು ಫೋಕಸ್ ಆಗಿರಬೇಕು, ಗಮನ ಇಟ್ಟು ಮಾಡ್ತೀವಿ. ಮಜ್ಜಿಗೆ ಕಡಿಬೇಕಾದ್ರೆ ಸುಮ್ಮನೆ ಎಲ್ಲೆಲ್ಲೋ ನೋಡ್ಕೊಂಡು ಮಾಡಿದ್ರೆ ಅದು ಚೆಲ್ಲ ಹೋಗುತ್ತೆ ಮಜ್ಜಿಗೆ ಅಲ್ವಾ? ಕರೆಕ್ಟಾಗಿ ಫೋಕಸ್ ಮಾಡಿ ಮಾಡಿದಾಗ ಕಷ್ಟಪಟ್ಟು ಹಿಂಗೆ ಎಳಿತೀವಿ, ಸೊ ಗಮನ ಎಲ್ಲ ಅದ್ರ ಮೇಲೆ ಇರುತ್ತೆ. ಸೊ ಅವಾಗ ಒಂದು ಬೆಣ್ಣೆ ಬರುತ್ತೆ. ಸೊ ಅದೇ ಥರ manifestation ಇದರಲ್ಲೂ ಬರೋದು ಫ್ರೆಂಡ್ಸ್, ಓಕೆನಾ? ಸೊ ನೀವು ಹೆಂಗೆ ಟಾರ್ಗೆಟ್ ಮಾಡಿರ್ತೀರೋ, ಹೇಗೆ ನೀವು ಅದಕ್ಕೆ ಕಾನ್ಸಂಟ್ರೇಟ್ ಮಾಡಿ ಮಾಡ್ತೀರೋ ಅದ್ರ ಪ್ರಕಾರ ನಿಮಗೆ ಅದರದ್ದು ಪ್ರತಿಫಲ ಅನ್ನೋದು ಸಿಕ್ಕೇ ಸಿಗುತ್ತೆ. ಬಟ್ ಹಂಡ್ರೆಡ್ ಪರ್ಸೆಂಟ್ ಟ್ರೂ ಸ ಖಂಡಿತ ಸಿಗುತ್ತೆ. ನಾನೇ ಇದ್ದೀನಿ ಎಕ್ಸಾಂಪಲ್, ನಾನು ಹೇಳಿದ್ನಲ್ಲ ವಾಟರ್ ಮ್ಯಾನಿಫೆಸ್ಟೇಷನು ಥಾಟ್ ಪ್ರೋಸೆಸ್ಸಿಂದ ಮಾಡಿ ನಾನು ಗೋಲ್ಡ್ದು ಜ್ಯುವೆಲ್ರಿ ಎಲ್ಲ ತೊಗೊಳಕ್ಕಾಯಿತು. ಅದನ್ನು ಬರೀ ಅದು ಅಂತಲ್ಲ, ಅದು ಸಿಕ್ಕಿದ ತಕ್ಷಣ ಅದನ್ನು ವೇರ್ ಮಾಡಿ ನಾವು ಖುಷಿ ಪಡಬೇಕು, ಆವಾಗಲೇ ಅದು ಇನ್ನೂ ಜಾಸ್ತಿ ಸಿಗೋದಕ್ಕೆ ಸಾಧ್ಯ. ಈವನ್ ನೀವು ಒಂದು ಯಾವುದೇ ಒಂದು ಮಾಡ್ಕೊಂಡಿರ್ಬೋದು, ನೀವು ದುಡ್ಡುದು ಇದು ಮಾಡಿದ್ರು ಚಾರಿಟಿ ಮಾಡಿ ನೀವು, ಓಕೆನಾ? ಸೊ ಚಾರಿಟಿ ಮಾಡೋದ್ರಿಂದನೂ ನಿಮಗೆ ಇವಾಗ ಏನು ಗೊತ್ತಾ ಫ್ರೆಂಡ್ಸ್, ನಾವೇನೇ ಒಂದು ಯೂನಿವರ್ಸಿಂದ ಕೇಳ್ಕೊಂಡ್ರು ಸೊ ಅದು ಎಕ್ಸೆಪ್ಟ್ ಮಾ ಅಂದರೆ ಎಕ್ಸ್ಪೆಕ್ಟ್ ಮಾಡುತ್ತೆ ಅದನ್ನು. ಏನಾರ ಒಂದು ನಾವು ಏನಾರ ಮಾಡಬೇಕಲ್ವಾ, ಸೊ ರಿಟರ್ನ್ ಇದಾಗಿ. ಸೊ ಇವಾಗ ನಾವೊಂದು ಐವತ್ತು ರೂಪಾಯಿ ಕೇಳ್ತಾ ಇದ್ದೀವಿ ಅಂದರೆ ನಾವು ಅಟ್ಲೀಸ್ಟ್ ಒಂದು ಒಂದು ರೂಪಾಯಾರ ಅದು ಯೂನಿವರ್ಸ್ಗೆ ನಾವು ರಿಟರ್ನ್ ಕೊಡಬೇಕು. ಸೊ ಅದಕ್ಕೋಸ್ಕರನೇ ಎಲ್ಲರೂ ಈ ಇದರಲ್ಲಿ ಹೇಳಿರೋದೇ ಅದಕ್ಕೆ ಗ್ರ್ಯಾಟಿಟ್ಯೂಡ್ ಇದರಲ್ಲಿ ಚಾರಿಟಿ ಮಾಡಿ ಅಂತ ಯಾಕೆ ಹೇಳಿದ್ದಾರೆ ಅಂದರೆ, ನಾವು ಎಷ್ಟು ಮಾಡ್ತೀವೋ ಅದ್ರ ಹತ್ತು ಪಟ್ಟಷ್ಟು ನಮಗೆ ವಾಪಸ್ ಸಿಗ್ತಾ ಬರುತ್ತೆ ಅಂತ, ಓಕೆನಾ? ಸೊ ಎಲ್ಲ ಬಂತು ಅಂದ್ಬಿಟ್ಟು ಮನಿ ಸಿಕ್ಕಿದಾಗ ಅದನ್ನು ಉಳಿಸ್ಕೊಳ್ಳುವ ಯೋಗ್ಯತೆ, ಅರ್ಹತೆ ಎರಡೂ ನಾವು ಬೆಳೆಸ್ಕೊಳ್ತಾ ಬರಬೇಕು.
ಸೊ ಈ ಥರ ಬರುತ್ತೆ ಫ್ರೆಂಡ್ಸ್. ಸೊ ಫಸ್ಟ್ನೇದೇನು ಅಂದರೆ ವರ್ಡ್ಸ್, ನಾವು ಆಡುವ ಮಾತು, ಓಕೆನಾ? ಸೊ ಅದು ಕರೆಕ್ಟಾಗಿರಬೇಕು, ಓಕೆನಾ? ಟಾರ್ಗೆಟ್ ಮಾಡಿ ಮಾಡಿ. ಮತ್ತು ಎರಡನೇದೇನು ಅಂದರೆ ನೀವು ರೈಟಿಂಗಲ್ಲಿ ಬರೀಬೇಕು, ಬರೆದು ಬರೆದು ಪ್ರಾಕ್ಟೀಸ್ ಮಾಡಿ. ಆ ಬರೆಯೋದು ನೀವು ವಾಟರ್ ಮ್ಯಾನಿಫೆಸ್ಟೇಷನಲ್ಲೂ ಬರೆದು ಮಾಡ್ಬೋದು, ಇಲ್ಲ ಒಂದು ನೋಟ್ ಬುಕ್ ಇಟ್ಕೊಳ್ಳಿ. ಈಗ ಜರ್ನಲ್ ಅಂತಾರೆ ನೋಡಿ, ಇವಾಗ ಗ್ರ್ಯಾಟಿಟ್ಯೂಡ್ ಬರಿತೀವಿ ಅಲ್ವಾ? ಸೊ ಆ ಥರದ್ರಲ್ಲಿ ಒಂದು ಬುಕ್ಕಲ್ಲಿ ಬರ್ಕೊಳ್ಳಿ ನಿಮ್ಮ ಒಂದು ವಿಶ್, ನನಗೆ ಈ ಥರ ಬೇಕು. ಫಾರ್ ಎಕ್ಸಾಂಪಲ್, ನಾನು ಒಂದು ಹತ್ತು ಗ್ರಾಮ್ ಚಿನ್ನದ ನೆಕ್ಲೆಸ್ ತೊಗೊಂಡಿದ್ದೀನಿ, ಪ್ರೆಸೆಂಟ್ ಟೆನ್ಸಲ್ಲಿ ಬರೀರಿ. ಅಥವಾ ನಾನು ಆರೋಗ್ಯವಾಗಿದ್ದೀನಿ, ನಾನೇ ನಾನು ತುಂಬ I am so rich, I am healthy, I am happy, ಆ ಥರ ಒಂದು ಲಿಸ್ಟ್ ಮಾಡಿ ಒಂದು ಐದೋ ಹತ್ತೋ ಬರೀತಾ ಬನ್ನಿ. ಇಲ್ಲ ನಿಮಗೆ ಒಂದೇ ಬೇಕು, ನನಗೆ ಚಿನ್ನದೇನೋ ಒಂದು ಟಾರ್ಗೆಟ್ ಮಾಡಿ ತಗೋತಾ ಇದ್ದೀನಿ ಅಂದರೆ ಜಸ್ಟ್ ಒಂದಕ್ಕೆ ಫೋಕಸ್ ಮಾಡಿ. ಇಲ್ಲ ನೀವು ಗ್ರ್ಯಾಟಿಟ್ಯೂಡ್ದು ಬರಿತಾ ಇದ್ದೀರಾ ಅಂದರೆ ಒಂದು ಐದು ಗ್ರ್ಯಾಟಿಟ್ಯೂಡ್ದು ಇದನ್ನು ನೋಟ್ನ ಬರ್ಕೊಳ್ಳಿ, ಡೈಲಿ ಆ ಥರ ಬರ್ಕೊಂಬನ್ನಿ. ಸೊ ಆವಾಗ ನೀವೇನು ಅಂದ್ಕೊಳ್ತೀರೋ ಅದು ಟಾರ್ಗೆಟ್ನ ಅಚೀವ್ ಮಾಡೋದಕ್ಕೆ ಸಾಧ್ಯ. ಅದು ಮುಂಚೆ ಏನು ಮಾಡಿ, ಸ್ಟ್ರೆಸ್ ಇರಬಾರ್ದು, ಅದಕ್ಕೇ ಹೇಳ್ತಾ ಇರೋದು. ಮೆಡಿಟೇಷನ್ ಮಾಡೋಕ್ಕೆ ಬರೋರು ಮಾಡ್ಕೋಬೋದು. ನಾನು ಹೇಳಿದ್ನಲ್ಲ, ಸುಮ್ಮನೆ ಕೂತ್ಕೊಂಡು ಒಂದು ಫ್ಯಾನ್ದು ಸೌಂಡನ್ನು ಫೋಕಸ್ ಮಾಡಿನೂ ಮಾಡ್ಬೋದು, ಅಥವಾ ಓಮ್ ಅಂತ ಹೇಳ್ಕೊಂಡು ಮಾಡ್ಬೋದು ಮೆಡಿಟೇಷನ್ನು. ತೀರಾ ನಿಮ್ಗಾಗ್ಲಿಲ್ವಾ, ನಿಮ್ಮ ಸ್ಟ್ರೆಸ್ ರಿಲೀಫ್ ಆಗಬೇಕು ಅಂದರೆ, ಅಂದರೆ ನಿಮ್ಮ ಸ್ಟ್ರೆಸ್ನ ಓಡಿಸಿದ್ರೆ ತಾನೇ ನೀವು ಮ್ಯಾನಿಫೆಸ್ಟೇಷನ್ ಮಾಡ್ಸ ಮಾಡೋಕ್ಕಾಗೋದು. ಪಾಸಿಟಿವ್ ಎನರ್ಜಿ ಇದ್ದಾಗಲೇ ನೀವು ಮಾಡ್ಕೊಳಕ್ಕಾಗೋದು, ಇಲ್ಲಾಂದರೆ ಅದು ನಿಮ್ಮ ಒಂದು ಫ್ರೀಕ್ವೆನ್ಸಿ ಮ್ಯಾಚ್ ಆಗಲ್ಲ ಯೂನಿವರ್ಸ್ದು ಇದಕ್ಕೆ. ಸೊ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಅದು ಹೋಗಬೇಕು ಅಂದರೆ ಒಂದು ಮರದ ಹತ್ರನೋ ಗಿಡದ ಹತ್ರನೋ ಹೋಗ್ಬಿಟ್ಟು ನಿಮ್ಮ ದುಃಖನೆಲ್ಲ ಅದ್ರ ಹತ್ರ ಶೇರ್ ಮಾಡ್ಕೊಳ್ಳಿ. ಇಲ್ಲ ನಿಮ್ಮ ಕ್ಲೋಸ್ ಫ್ರೆಂಡ್ಸ್ ಯಾರು ಇದ್ದರೆ, ಬಟ್ ಅವ್ರು ನಿಮ್ಮನ್ನ ಜಡ್ಜ್ಮೆಂಟ್ ಮಾಡಬಾರ್ದು ಅಂತ ಫ್ರೆಂಡ್ನ ಹುಡ್ಕಿ, ಓಕೆನಾ? ಸೊ ಅವರು ಓ ನೀನು ಮಾಡಿದ್ದು ಸರಿ ಇಲ್ಲ, ಅದು ಮಾಡಿದ್ದು ಸರಿ ಇಲ್ಲ ಅಂತ ಹೇಳಲೇಬಾರ್ದು. ಸೊ ಅದಕ್ಕೆ ಹೇಳಿದ್ದು ಬೆಟರು ಒಂದು ನಾನ್ ಜಡ್ಜೆಬಲ್ ಇದ್ರ ಹತ್ರ ಹೋಗಿ, ಅಂದರೆ ಮರದ ಹತ್ರ ಹೋಗಿ ಬೆಟರ್ ಅದು. ಯಾಕೆಂದರೆ ಅದು ಕೇಳಿಸ್ಕೊತಾ ಇರುತ್ತೆ. ಏನು ಗೊತ್ತಾ, ಪ್ರತಿಯೊಂದಕ್ಕೂ ಅದರದ್ದೇ ಆದಂತಹ ಒಂದು ಎನರ್ಜಿ ಇರುತ್ತೆ ಫ್ರೆಂಡ್ಸ್. ನೀವು ನಿಮ್ಮ ದುಃಖನೆಲ್ಲ ಅದೇ ಹೇಗೆ ಅದಕ್ಕೆ ಹೇಳ್ಕೊಂಡಾಗ ಅದು ಕೇಳಿಸ್ಕೊಳ್ಳುತ್ತೆ, ಓಕೆನಾ? ಸೊ ಅದೊಂದು ಟೆಕ್ನಿಕ್ ಇದೆಲ್ಲ. ಸೊ ಆ ಥರ ಮಾಡಿ, ಆವಾಗ ಸ್ಟ್ರೆಸ್ ರಿಲೀಫ್ ಆಗ್ತೀರಾ. ಆಮೇಲೆ ಈ ಥರ ಮ್ಯಾನಿಫೆಸ್ಟೇಷನ್ ಮಾಡ್ಕೊಂಬನ್ನಿ. ಸೊ ಜಸ್ಟ್ ಒಂದು ವರ್ಡ್ಸ್ ಆ್ಯಂಡ್ ಸೆಕೆಂಡ್ ಒನ್ ಏನು, ರೈಟಿಂಗು. ಇದೆರಡು ಮಾಡೋದ್ರಿಂದ ಹತ್ತು ಪಟ್ಟಷ್ಟು ಫಾಸ್ಟೆಸ್ಟಾಗಿ ನೀವು ಮ್ಯಾನಿಫೆಸ್ಟೇಷನ್ ಮಾಡ್ಬೋದು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ಥರ ಹೇಳ್ಕೊಂಡು ಬರ್ತೀನಿ. ಸೊ ಇವತ್ತಿಗೆ ಇಷ್ಟು ಕಲ್ತ್ಕೊಂಡಿರಿ. ಸೊ ಫಸ್ಟ್ನೇದೇನು ಅಂದರೆ, ನೀವು ಮ್ಯಾನಿಫೆಸ್ಟೇಷನ್ ಲಾ ಆಫ್ ಅಟ್ರಾಕ್ಷನ್ನಲ್ಲಿ ಹತ್ತರಷ್ಟು ಅಂದರೆ ಫಾಸ್ಟೆಸ್ಟ್ ಮೆಥಡ್ ಎರಡು ಟೈಪ್ ಮಾಡ್ಬೋದು. ಒಂದೇನು ಅಂದರೆ ವರ್ಡ್ಸ್ ಮೂಲಕ ಮಾಡ್ಬೋದು, ಸೆಕೆಂಡ್ ಒನ್ ಏನು ಅಂದರೆ ರೈಟಿಂಗ್ ಮೂಲಕ ಮಾಡ್ಬೋದು, ಓಕೆನಾ ಫ್ರೆಂಡ್ಸ್? ಸೊ ಈ ವಿಡಿಯೋ ಇಷ್ಟ ಆದರೆ ಹಾಗೆ ಹೋಗ್ಬಿಡಿ, ಜಸ್ಟ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ನೋಡಿ, ಕಮೆಂಟ್ ಮಾಡಿ ನೋಡಿ, ಓಕೆನಾ? ಸೊ ಕಮೆಂಟ್ ಮಾಡಿ, ನಾನು ರಿಪ್ಲೈನೂ ಮಾಡ್ತೀನಿ.
ಸೊ ವಿಡಿಯೋ ಇಷ್ಟ ಆದರೆ ಕಮೆಂಟನ್ನು ಮಾಡಿ. ನಂದು ಎಲ್ಲ ವ್ಲಾಗ್ಸ್ನೂ ನೀವು ನೋಡಿ ಫ್ರೆಂಡ್ಸ್, because ನಾನು ನಾಲ್ಕು ಥರ ಮಾಡ್ತಿರೋದಲ್ವ. ಆಲ್ರೆಡಿ ನಾನು ಎಲ್ಲ ಮಿಕ್ಸ್ಡ್ ಕಂಟೆಂಟ್ಗಳನ್ನ ಹಾಕ್ಬಿಟ್ಟಿದ್ದೀನಿ. ಇವಾಗ ನಾನು ಒಂದು ಮಾಡಿದ್ರೆ ಇನ್ನೊಬ್ರು ಕೇಳ್ತಾ ಇರ್ತಾರೆ ನಮ್ಗೆ ಅದನ್ನು ಮಾಡಿ ಅಂತ. ಸೊ ನಾನು ಏನು ಮಾಡೋಕ್ಕಲ್ಲ, ಮ್ಯಾನೇಜ್ ಮಾಡ್ತಾ ಇದ್ದೀನಿ. ನೀವೇ ನಂಗೆ ಸಪೋರ್ಟ್ ಮಾಡ್ಬೇಕು ನನ್ನ ಚಾನಲ್ನ. ಸೊ ಮ್ಯಾನಿಫೆಸ್ಟೇಷನ್ದು ಇರುತ್ತೆ, ವಾಸ್ತು ಟಿಪ್ಸ್ ಇರುತ್ತೆ, ಜ್ಯುವೆಲ್ರಿದು ಇರುತ್ತೆ, ಪ್ಲಸ್ ಬ್ಯೂಟಿದು ಇರುತ್ತೆ. ಸೊ ಎಲ್ಲ ನಿಮಗೆ ಒಂದಕ್ಕೊಂದು ರಿಲೇಟೆಡ್ ಆಗಿರುತ್ತೆ. ಸೊ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.